ನಮಸ್ಕಾರ ಎಲ್ರಿಗೂ. ಎಲ್ರು ಆರಾಮಾಗಿದ್ದೀರಾ ಅನ್ಕೊಂಡಿದೀನಿ. ಈ ಕೊರಿಯೋ ಚಳಿ ಕೆನಡಾದಲ್ಲಿ ಚಳಿ ತಡೆಯಕ್ಕಾಗ್ತಿಲ್ಲ. ಚಳಿಗೆ ಏನ್ ತಿನ್ಬೋದು ಹೇಳಿ? ಬಿಸಿ ಬಿಸಿ Bonda ಅಲ್ವಾ? ಬಿಸಿ ಬಿಸಿ Bonda ಯಾರಿಗ ಇಷ್ಟ ಆಗಲ್ಲ? ನಾನು ಚಿಕ್ಕವಳಿದ್ದಾಗ ನಾನು ತುಂಬಾನೇ ಇಷ್ಟಪಟ್ಕೊಂಡು ತಿಂತಾ ಇದ್ದಿದ್ದು ಒಂದು ಹೋಟೆಲ್, ನಾರಾಯಣಿ ಹೋಟೆಲ್ ಅಂತ ಇದ್ದಿದ್ದು. ಅವ್ರ ಹೆಸರು ನಾರಾಯಣಿ ಅಂತ. ಅವರು ನಾರಾಯಣಿ ಬಜ್ಜಿ Bonda ಮಾಡ್ತಾ ಇದ್ರು. ಅವರು ಸ್ಪೆಷಲ್ Bonda ಇದು. ಅದನ್ನ ನಾನು ಈಗ್ಲೂ ಕೂಡ ಆ ರೆಸಿಪಿ ಕೇಳ್ಕೊಂಡಿದ್ದೆ. ಕೇಳ್ಕೊಂಡು ಈಗ್ಲೂ ಕೂಡ ಒಮ್ಮೊಮ್ಮೆ ಚಳಿ ಜಾಸ್ತಿ ಇದ್ದಾಗ ಅದನ್ನ ಮಾಡ್ಕೊಂಡು ತಿಂತೀನಿ. ಸೊ ಹಾಗಾಗಿ ಬಿಸಿ ಬಿಸಿ ನಾರಾಯಣಿ ಬೋಂಡನ ಮಾಡ್ಲಿಕ್ಕೆ ಇವತ್ತು ನಾನು ಸಿದ್ಧ ಆಗಿದ್ದೀನಿ. ನಾರಾಯಣಿ bonda very simple bonda, fast ಆಗಿ ರುಚಿಯಾದ ಬೋಂಡಗಳನ್ನ ಮಾಡ್ಕೋಬಹುದು. ಯಥೇಚ್ಛವಾಗಿ ಈರುಳ್ಳಿ ಹಾಕೋಬೇಕು. ಒಂದ್ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದೀನಿ, ಕರಿಬೇವು ಇಟ್ಕೊಂಡಿದೀನಿ, ಶುಂಠಿ ಇಟ್ಕೊಂಡಿದೀನಿ, ಹಸಿಮೆಣಸಿನ್ಕಾಯಿ ಇಟ್ಕೊಂಡಿದೀನಿ, ಮತ್ತು ಅಜ್ವೈನ್ ಇಟ್ಕೊಂಡಿದೀನಿ. ಜೀರ್ಣ ಶಕ್ತಿಗೆ ಅಜ್ವೈನ್ ತುಂಬಾ ಇಂಪಾರ್ಟೆಂಟು, ಶುಂಠಿನೂ ಕೂಡ ಇಂಪಾರ್ಟೆಂಟು, ಅರೋಮಾ ಕೊಡುತ್ತೆ. ಮತ್ತೆ ಉಪ್ಪು ಇಟ್ಕೊಂಡಿದೀನಿ ರುಚಿಗೆ ತಕ್ಕಷ್ಟು, ಚಿಟಿಕೆ soda ಇಟ್ಕೊಂಡಿದೀನಿ. soda ಬೇಕಾದ್ರೆ ಹಾಕೋಬಹುದು, ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಕೋಬಹುದು. ಮತ್ತೆ ನಿಮಗೆ ಗೊತ್ತಿರೋ ಹಾಗೆ ಕಡ್ಲೆ ಹಿಟ್ಟು ಬೇಕಲ್ವಾ, 1 ಕಪ್ ಕಡ್ಲೆ ಹಿಟ್ಟು ಇಟ್ಕೊಂಡಿದೀನಿ. ಕಲ್ಸೋದಕ್ಕೆ ನೀರು ರೆಡಿ ಆಗಿದೆ. ಬನ್ನಿ ಇದನ್ನೆಲ್ಲ ಹಾಕಿ ಕಲ್ಸ್ಕೊಂಡು ರುಚಿ ರುಚಿಯಾದ ಬಿಸಿ ಬಿಸಿ ಬೋಂಡನ ಮಾಡ್ಕೊಂಡು ತಿನ್ನೋಣಂತೆ. ನೋಡಿ, ಎಲ್ಲ ಪದಾರ್ಥಕ್ಕೆ ಈರುಳ್ಳಿ, ಕರಿಬೇವು, ಶುಂಠಿ ಮತ್ತು ಅಜ್ವಾಯಿನು, ಉಪ್ಪು, ಮತ್ತೆ ಚಿಟಿಕೆ soda ಎಲ್ಲನೂ ಹಾಕ್ಬಿಟ್ಟು ಚೆನ್ನಾಗೆ ಇದು ಮಿಶ್ರಣ ಮಾಡಬೇಕು. ಒಳ್ಳೆ ಮಿಕ್ಸ್ ಕೊಟ್ಬಿಟ್ಟು ನೀರು ರೆಡಿ ಇದೆ. ನೀರನ್ನ ಹಾಕಿ ಬೋಂಡದ ಹದಕ್ಕೆ ಕಲಿಸ್ಬೇಕು. ಗಟ್ಟಿ ಇರಬೇಕು, ಒಂದು ಚೂರು ಗಟ್ಟಿ ಇರಬೇಕಿದು. ಮೆಣಸಿನ್ಕಾಯಿ ಬಜ್ಜಿಗಾದ್ರೆ ನೀರಾಗ್ಬೇಕಾಗತ್ತೆ, ಇದಾದ್ರೆ ಗಟ್ಟಿ ಇರಬೇಕು. ಮೊದ್ಲಿಗೆ ಕಡಲೆ ಹಿಟ್ಟನ್ನ ಜರಡಿ ಹಿಡ್ಕೊಂಡಿರ್ಬೇಕು, ಯಾಕಂದ್ರೆ ಗಂಟಾಗಲ್ಲ. ಸೊ ಜರಡಿ ಹಿಡ್ಕೊಂಡು ಕಡಲೆ ಹಿಟ್ಟನ್ನ ಈ ತರ ಒಳ್ಳೆ ಮಿಕ್ಸ್ ಮಾಡಿ ನೀರಲ್ಲಿ ಹಾಕಿ ಕಲಸಿ Bonda ಬಿಡ್ತಾ ಇರ್ಬೋದು ಎಣ್ಣೆಲಿ. Bonda ಬಿಟ್ಮೇಲೆ ಹೇಗಾಗತ್ತೆ ಅಂತ ಹೇಳಿ ನಿಮ್ಗೆ ತೋರಿಸ್ತೀನಿ. ನೋಡಿ, ಬಾಣಲೆ ಇಟ್ಟಿದ್ದೀನಿ, ಎಣ್ಣೆ ಹಾಕಿದ್ದೀನಿ, ಕಾಯೋದಕ್ಕೆ ರೆಡಿ ಇದೆ. ಮೀಡಿಯಂ ಮತ್ ಫ್ಲೇಮಲ್ಲಿ ಎಣ್ಣೆನ ಕಾಯ್ಲಿಕ್ಕೆ ರೆಡಿ ಇಟ್ಟಿದ್ದೀನಿ. ಇದನ್ನ ಎಣ್ಣೆ ಕಾದ್ಮೇಲೆ ಬಿಸಿ ಬಿಸಿ ಬೋಂಡನ ಕರ್ಕೊಳ್ಳೋದು. ಸೊ ಕಾದ್ಮೇಲೆ ಕರೆದ್ಮೇಲೆ ಹೇಗಾಗತ್ತೆ ಅಂತ ನಿಮ್ಗೆ ತೋರಿಸ್ತೀನಿ. ನೋಡಿ, ಬೋಂಡಗಳು ಒಂದೊಂದೇ ಬಾಣಲೆಲಿ ಚೆನ್ನಾಗ್ ಆಗ್ತಾ ಇದೆ ಅಲ್ವಾ? ತುಂಬಾನೇ ಖುಷಿ ಆಗತ್ತೆ ಇದು ತಿನ್ನೋದಕ್ಕೆ ನನ್ಗೆ. ಊಟ ಟೈಮಲ್ಲೇ ಆಗ್ಲಿ, ಸಾಯಂಕಾಲ ಟೀ ಅಥವಾ ಕಾಫಿ ಜೊತೆ 2 Bonda ಒಂದು ಟೀ ಕುಡಿದ್ರೆ ಸ್ವರ್ಗಕ್ಕೆ ಮೂರೇ ಗೇಣು ಅಂತ ಹೇಳ್ಬೋದು. ನಮ್ಮ ಮಾವ ಪಾಪ ತುಂಬಾ ನೆನ್ಪ್ ಮಾಡ್ಕೋತಾ ಇರ್ತಾರೆ. ನನ್ ಸೊಸೆ ದಿನ ಇಲ್ಲಿ ಇದ್ದಿದ್ರೆ ಮಳೆ ಅಥವಾ ಚಳಿ ಬಂದ್ಬಿಟ್ರಂತೂ ಪ್ರತಿ ಸತಿನೂ Bonda ಹಾಕ್ಬಿಟ್ಟು ನನಗೆ ತಗೊಳ್ಳಿ ಮಾವ ಅಂತ ಪ್ರೀತಿಯಿಂದ ಕೊಡ್ತಿದ್ಲು. ಮಿಸ್ ಆಗತ್ತಲ್ಲಮ್ಮ ಅಂತ ಹೇಳಿ ತುಂಬಾ ಬೇಜಾರ್ ಮಾಡ್ಕೋತಾರೆ. ನಾನ್ ಹೇಳ್ತಿರ್ತೀನಿ, ಪರವಾಗಿಲ್ಲ ಮಾವ, ನಾನು ಅಲ್ಲಿಗ್ ಬಂದ್ಮೇಲೆ ನಾನ್ ಖಂಡಿತ ಮಾಡ್ಕೊಡ್ತೀನಿ ಅಂತ. ಸೊ ನನ್ ನನ್ನ ಮಾವನಿಗೆ ಇದು ಡೆಡಿಕೇಟ್ ಮಾಡ್ತೀನಿ. ಪಾಪ ಅವರು ನೋಡೇನೆ ಖುಷಿ ಪಡ್ತಾರೆ. ನನ್ನ ಅತ್ತೆ ಮಾವ ಹೇಳ್ಬಾರ್ದು, ತುಂಬಾನೇ ನನ್ಗೆ ಮೋಟಿವೇಟ್ ಮಾಡ್ತಾರೆ. ಅದು ಮಾಡಮ್ಮ, ಇದು ಮಾಡಮ್ಮ, ನೀನ್ ಚೆನ್ನಾಗ್ ಮಾಡ್ತೀಯ ಅಂತ ಹೇಳ್ತಾರೆ. ಸೊ ಈ ತರ ಮನೆಯಲ್ಲಿ ಸ್ಫೂರ್ತಿ ಕೊಡುವಂತ ಹಿರಿಯರಿದ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡಬಹುದು. ನಾನು ಅದ್ರಲ್ಲಂತೂ ನಾನು ತುಂಬಾನೇ ಪುಣ್ಯವಂತಳು ಅಂತ ಹೇಳ್ತೀನಿ. ನೋಡಿ, Bonda ಆಲ್ಮೋಸ್ಟ್ ರೆಡಿ ಆಗಿದೆ. ತಿನ್ನಕ್ಕಂತೂ ತುಂಬಾನೇ ಖುಷಿಯಾಗಿರತ್ತೆ. ಚಿತ್ರಾನ್ನದ ಜೊತೆ ಒಂದ್ Bonda ತಿಂತಿದ್ರೆ ಏನ್ ಮಜಾ ಅಂತೀರಿ. 12:30 ಮಧ್ಯಾಹ್ನ ಆಗಿರೋದ್ರಿಂದ ಊಟಕ್ಕೇನೆ ನಾನು ಬಿಸಿ ಬಿಸಿ Bonda ನನ್ನ ಮನೆಯವರು ಆಫೀಸಿಂದ ರೆಡಿಯಾಗಿ ಮಧ್ಯಾಹ್ನ ಊಟಕ್ಕೆ ಬರ್ತಾ ಇದ್ದಾರೆ. ಸೊ ಅವರಿಗೋಸ್ಕರ ನಾನು ಸರ್ಪ್ರೈಸ್ ಆಗಿ ಇವತ್ತು ನಾರಾಯಣಿ Bonda ಮಾಡ್ತಾ ಇದ್ದೀನಿ. ನೀವೆಲ್ಲರೂ ಇದನ್ನ ಮಾಡಿ ತಿಂದು ಕಮೆಂಟ್ ಮಾಡಿ ಹೇಗಿತ್ತು ಅಂತ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಹೀಗೆ ಪ್ರೋತ್ಸಾಹಿಸಿ. ನೀವು ಮಾಡ್ಕೊಂಡು ತಿನ್ನಿ, ಎಲ್ಲರಿಗೂ ಮಾಡ್ಕೊಡಿ, ತುಂಬಾ ಸಂತೋಷ ಆಗತ್ತೆ. ಬಿಸಿ ಬಿಸಿ ಬೋಂಡಾನ, ನಾರಾಯಣಿ Bonda ತಿಂದು ಆನಂದ ಪಡಿ. Thank you, bye, take care.